ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಮಾಯಸಂದ್ರ ಹೋಬಳಿಯ ತುಯಲಹಳ್ಳಿ ಒಂದು ಗ್ರಾಮದಲ್ಲಿ ಇವತ್ತು ಸಾಕಷ್ಟು ಜನ ಅವರು ಮಕ್ಕಳ ಸಮೇತ ಇಲ್ಲಿ ಬೀದಿಲಿ ಬಂದು ಪ್ರೊಟೆಸ್ಟ್ ಪ್ರತಿಭಟನೆ ಮಾಡುವಂತ ಒಂದು ಸಂದರ್ಭ ಬಂದಿದೆ. ಅಂದ್ರೆ ಇನ್ನೆಷ್ಟು ಮಟ್ಟಿಗೆ ಇಲ್ಲಿ ಅವ್ಯವಸ್ಥೆ ತುಂಬಿ ತುಳುಕಾಡ್ತಿದೆ ಅನ್ನೋದ ಜನಸಾಮಾನ್ಯರು ನೋಡಬೇಕು, ಮತ್ತೆ ಒಂದಷ್ಟು ತಾಲೂಕಿನ ಜನತೆ, ಇಡೀ ರಾಜ್ಯದ ಜನತೆ ನೋಡ್ಬೇಕು. ನಮಗೆ ಬೇಕಾದಷ್ಟೇ ಮೇಜರ್ ಆಗಿ ನಮ್ಗೆ ಮೂಲಭೂತ ಸೌಕರ್ಯಗಳು, ಒಂದು ಸರ್ಕಾರಿ ಶಾಲೆ ಇದ್ರೆ ಮೂಲಭೂತ ಸೌಕರ್ಯಗಳು ಏನಿರ್ಬೇಕು, ಮೂಲಭೂತ ಸೌಕರ್ಯಗಳನ್ನ ಯಾವ ರೀತಿ ಕಲ್ಪಿಸಬೇಕು, ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಕಣ್ಮುಚ್ಚಿ ಕುಂತವ್ರ ಅನ್ನೋದು ನಮ್ಗೊಂದು ಯಕ್ಷ ಪ್ರಶ್ನೆ. ಮತ್ತೆ ಇನ್ನೊಂದು ವಿಚಾರ ನಾವು ಹೇಳಲೇಬೇಕು. ಈ ಶಾಲೆಯಲ್ಲಿ ಒಂದು 2-3 ವರ್ಷದಿಂದ ಒಂದು ಬಾತ್ರೂಮ್ ಇಲ್ಲಿ ಮಾಡಿದ್ದಾರೆ. ಆ ಬಾತ್ರೂಮ್ ಶೌಚಾಲಯ ಇವತ್ತ ಯಾವ ಸ್ಥಿತಿಲಿದೆ ಅಂತಂದ್ರೆ ದನದ ಕೊಟ್ಟಿಗೆಗಿಂತ ಕಡೆಯಾಗಿದೆ. ಹಾಗಾದ್ರೆ ನಮ್ಮ ಮಕ್ಕಳು, ಈ ಪೇರೆಂಟ್ಸ್, ಈ ಪೋಷಕರ ಮಕ್ಕಳು ಇಲ್ಲಿ ಬರೋದು ಬರೀ ದನ ಪ್ರಾಣಿಗಳನ್ನ ಕರ್ಕೊಂಬಂದು ಇಲ್ಲಿ ಕೂಡ ಹಾಕ್ತಾರೆ ಈ ಶಾಲೆಗೆ, ಅಥವಾ ಮಕ್ಕಳನ್ನ ಒಂದು ಏನೋ ಒಂದು ಉನ್ನತ ಅಭಿವೃದ್ಧಿ, ಒಂದು ವಿದ್ಯಾಭ್ಯಾಸ ಕೊಡಿಸಿ ಅವ್ರನ್ನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕಂತ ಒಂದು ಮಟ್ಟದಲ್ಲಿ ಬರ್ತಾರೆ ಅನ್ನೋದು ಜನಸಾಮಾನ್ಯರು ನೋಡ್ಬೇಕು. ಮೇಜರ್ ಇವತ್ತ ಇಡೀ ತುಲಹಳ್ಳಿ ಪಾಳ್ಯದ ಜನತೆ ಇಲ್ಲಿ ಒಂದು ಪ್ರತಿಭಟನೆ ಮಾಡ್ತಾರೆ. ನಮ್ಗೆ ತುಂಬಾ ಖುಷಿ ವಿಚಾರ. ಇನ್ನೊಂದೇನ್ ಸಂಕಟದ ವಿಚಾರ ಅಂತಂದ್ರೆ, ಪಾಪ ಯಾರು ಮಕ್ಕಳು ಊಟ ಮಾಡಿಲ್ಲ, ಅವರ ಪೋಷಕರು ಸಹ, ಅವ್ರ ತಂದೆ ತಾಯಿಗಳು ಸಹ ಊಟ ಮಾಡದೆ ನಮ್ಮ ಹಕ್ಕನ್ನ, ನಮ್ಮ ಸ್ವತ್ತನ್ನ, ನಮ್ಮ ಸ್ವತಂತ್ರವನ್ನ ಒಂದು ಪ್ರತಿಭಟನೆ ಮಾಡಿ ನಾವಿಲ್ಲಿ ಪಡ್ಕೊಬೇಕು ಅಂತಂದ್ರೆ ಇನ್ಯಾವ ಸ್ಥಿತಿಲಿ ಇದೀವ್ರಿ? ನಾಚಿಕೆ ಆಗ್ಬೇಕು ಇಲ್ಲಿನ ಸಂಬಂಧಪಟ್ಟ ಅಧಿಕಾರಿಗಳಿಗೆ. ಈ ಅಧಿಕಾರಿಗಳು ಏನಾದ್ರೂ ಇವರ ಮಕ್ಕಳುಗಳನ್ನ, ಇವರ ಮೊಮ್ಮಕ್ಕಳನ್ನ ಅಥವಾ ಇವರ ಕುಟುಂಬಸ್ಥರು, ಇವರ ಸಂಬಂಧಿಕರನ್ನ ಇಂಥ ಸರ್ಕಾರಿ ಶಾಲೆ ಸೇರಿಸಿ ಇಂಥ ಅವ್ಯವಸ್ಥೆಯಲ್ಲಿ ನಡೆಸ್ತಾ ಇದ್ರೆ ಅದ್ರ ನೋವೇನು, ಸಂಕಟ ಏನು ಅಂತ ಗೊತ್ತಾಗಿರೋದು. ಇವತ್ತು ಅದ್ಯಾವುದು ಅರಿವಿಲ್ಲ ಅಧಿಕಾರಿಗಳಿಗೆ. ಇವತ್ತು ಬರ್ತಾರೆ, ಏನೋ ಒಂದ ಉಡಾಫೆ ಮಾತಾಡ್ತಾರೆ, ಸಮಜಾಯಿಷಿ ಕೊಡ್ತಾರೆ, ನಾಳೆ ಬರೀ ಅದೇ ಪರಿಸ್ಥಿತಿ. ಕಳೆದ ಒಂದೆರಡು ವರ್ಷದಿಂದ ಇದೇ ಶಾಲೆಯಲ್ಲಿ ಒಂದು ಹೆಣ್ಣುಮಗು ಬಯಲು ಪ್ರದೇಶಕ್ಕೆ ಹೋಗ್ತಾರೆ ಅಂತಂದ್ರೆ ನಾವಿನ್ನು ಯಾವ ಸ್ಥಿತಿಲಿ ಇದ್ದೀವ್ರಿ, ನಾವ್ ಯಾವ ಯಾವ ಸ್ವತಂತ್ರದಲ್ಲಿ, ಯಾವ ವ್ಯವಸ್ಥೆಯಲ್ಲಿ ಇದ್ದೀವಿ ಅನ್ನೋದ ಇಡೀ ರಾಜ್ಯದ ಜನತೆ ನೋಡ್ಬೇಕು. ನಮ್ಗೆ ನಾಚಿಕೆ ಆಯ್ತದೆ. ಇಲ್ಲಿನ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಒಂದ್ ಸ್ವಲ್ಪ ನಾಚಿಕೆ ಆಗ್ಬೇಕು. ರಾಜ್ಯದ ಜನತೆ ಚೀ ತೂ ಅಂತ ಉಗಿರಿ. ನಾನ್ ಕೇಳೋದಿಷ್ಟೇನೆ, 2 ವರ್ಷದಿಂದ ಒಂದು ಹೆಣ್ಮಗು ಬಯಲು ಪ್ರದೇಶಕ್ಕೆ ಹೋಗುತ್ತೆ ಶೌಚಾಲಯಕ್ಕೆ, ಒಂದು ಕಾಲ್ ಮೇಲೆ ಒಂದು ಹಾವು ಹರಿಯುತ್ತೆ. ಎಷ್ಟು ಮಟ್ಟಿಗಿರ್ಬೋದು ಲೆಕ್ಕ ಹಾಕಿ. ಹಾವು ಹರಿದಾಗ ಆ ಪ್ರಸಂಗನ ನಾವು ಏನು ನೆನೆಸ್ಕೊಳ್ಳೋಕ್ಕೂ ನಮ್ಗೆ ನಮ್ ಕಣ್ಮುಂದೆ ಬಂದ್ರೆ ಅದೇ ಒಂಥರ ಆಗುತ್ತೆ. ಅಂತ ಹೀನಾಯ ಸ್ಥಿತಿಲಿ ಇವತ್ತು ಈ ಶಾಲೆ ಇದೆ. ಅವ್ನ ಯಾವನ ಲೋಫರ್ ಒಬ್ಬನ್ ಕರ್ಸಿ, ನಾನೇ ವಿಡಿಯೋ ಮಾಡಿದೆಲ್ಲ ಆದ್ಮೇಲೆ, ಆ ಘಟನೆ ನಡೆದ್ಮೇಲೆ ಅವ್ನ ಯಾವನ್ನ ಕರ್ಸಿ ಕಾಂಟ್ರಾಕ್ಟರ್ನ ನಾನಿಲ್ಲಿ ಮಾತಾಡ್ಸಿ ಕಂಪ್ಲೀಟ್ ಮಾಡೋ, ನೀನು ಮಕ್ಕೆ ಬೆಂಕಿ ಹಾಕ, ಜನ ಚೀ ತೂ ಅಂತ ಉಯ್ತಾರೆ, ಜನರ ದುಡ್ಡು ಯಾಕೆ ತಿಂದು ನಿಮ್ ಮನೆ ಹಾಳು ಮಾಡ್ಕತ್ರಿ ಅಂತ ನಾನು ಉಗಿದಿದೆ ಆ ಲೋಫರ್ಗೆ.
ಆದ್ರೆ ಇನ್ಕಂಪ್ಲೀಟ್ ಮಾಡಿ ಏನೋ ಒಂದು ಟ್ಯಾಪೆಚ್ ಅಂತ ಕೆಲಸ ಮಾಡ್ಬೋದ. ಇವತ್ತ ಈ ಶಾಲೆಯ ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ, ಮತ್ತೆ ಅದು ಇರ್ಲಿ ಪಾಪ ಅಧಿಕಾರಿಗಳಿಗೂ ಸಹ ಶೌಚಾಲಯ ಇಲ್ಲ. ಏನ್ರಿ ಇದು ಅವ್ಯವಸ್ಥೆ? ಸಂಬಂಧಪಟ್ಟ ಅಧಿಕಾರಿಗಳನ್ನ ನಾನು ಮಾತಾಡಿಸ್ತೀನಿ. ಏನಾಗಿದೆ, ಏನಾಗುತ್ತೆ, ಮುಂದೆ ಏನ್ ಮಾಡ್ತಾರೆ, ಇದೇ ಮಾಡ್ತಾರ ಇಲ್ಲ ಏನಾದ್ರೂ ಒಂದು ಪರಿಹಾರ ಇದೆಯಾ? ನೀವು ಪರಿಹಾರ ಮಾಡದೆ ಹೋದ್ರೆ ನಾವ್ ಏನ್ ಮಾಡ್ತೀವಿ ನಿಮ್ಗೆ ಅನ್ನೋದ ನಾನು ಮಾತಾಡ್ತೀನಿ. ಮೇಡಮ್ ನಮಸ್ಕಾರ, ನಿಮ್ಮ ಹೆಸರು?
ಪುಷ್ಪಲತಾ.
ಜ್ವರ ಮಾತಾಡಿ. ಪುಷ್ಪಲತಾ ಅಂತ. ಏನ್ ವರ್ಕ್ ಮೇಡಮ್, ಏನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಾ ನೀವು?
PRED ನಲ್ಲಿ AW.
AW. ಏನ್ ಮೇಡಮ್ ಇದು ಅವ್ಯವಸ್ಥೆ?
ಇದು 2017-18 ಸಾಲಿನಲ್ಲಿ ಆಗಿರೋದು. ಈಗ ಇದನ್ನ ಸರಿ ಮಾಡಿಕೊಡ್ತೀವಿ.
ಯಾವಾಗ ಮೇಡಮ್, ಯಾವಾಗ ಮಾಡ್ತೀರಾ?
ನಾಳೆಯಿಂದ ಶುರು ಮಾಡಿಸಿ ಒಂದು 20 ಡೇಸ್ ಅಲ್ಲಿ ಮುಗಿಸ್ಕೊಡ್ತೀವಿ.
20 ದಿನ, ಇನ್ನೂ 20 ದಿನ ಬೇಕಂತೆ. ಏನ್ರಿ ಇದು 20 ದಿನ? 20 ದಿನದವರೆಗೂ ಎಲ್ಲಾ ಮಕ್ಕಳು ಪೋಷಕರು ಬಿಡಿ ಅವ್ರ ಮನೆಗೆ ಹೋಗ್ತಾರೆ. ಎಲ್ಲಾ ಮಕ್ಕಳನ್ನ ನಿಮ್ ಕಚೇರಿಗೆ ನಿಮ್ಮ ಮನೆಗಳಿಗೆ ಕಳ್ಸ್ಬಿಡ್ಲ ಶೌಚಾಲಯಕ್ಕೆ? ಏನ್ ಮಾತಾಡ್ತೀರಿ? ನಾಚಿಕೆ ಆಗ್ಬೇಕು ನಿಮ್ಗಳಿಗೆಲ್ಲ ಅಧಿಕಾರಿಗಳಿಗೆ. ಒಂದಷ್ಟು ಕರ್ತವ್ಯ ನಿಷ್ಠೆಯಿಂದ ಕೆಲಸ ಮಾಡೋದ್ ಕಲೀರಿ. ನೀವು ಹೋಗ್ತೀರಾ? ಹೋಗ್ತೀರಿ ಅಂದ್ರೆ ನೀವು ಅಲ್ಲಿಗೆ? ಸರ್ ತಮ್ಮ ಹೆಸರು?
ಸೋಮಶೇಖರ್, ಕ್ಷೇತ್ರ ಶಿಕ್ಷಣಾಧಿಕಾರಿ.
ನಿಮ್ಮ ಗಮನಕ್ಕೆ ಬಂದಿದೆಯಾ ಇಲ್ವಾ?
ಬಂದಿದೆ.
ಬಂದಿದೆಯಾ? ಯಾಕೆ ನೀವು ಇಷ್ಟೊಂದು ಡಿಲೇ ಮಾಡಿದ್ರಿ?
ನಾವು ಪ್ರತಿ ಸಭೆಗಳಲ್ಲೂ ಕೂಡ ನಮ್ಮ ಏನು ಸಂಬಂಧಪಟ್ಟಂತ ಏಜೆನ್ಸಿಯವರಿಗೆ ಗಮನಕ್ಕೆ 100% ತರ್ತಾ ಇದ್ದು, ಮತ್ತೆ ಆಲ್ಟರ್ನೇಟಿವ್ ವ್ಯವಸ್ಥೆಯನ್ನು ಕೂಡ ಇಮಿಡಿಯೇಟ್ ಅದೇನು ಅನುದಾನ MGNREG convergent ಕಾಸ್ಟಲ್ಲಿ ಆಗಿದ್ದು, ನಮ್ಮ ಇಲಾಖೆ ಅನುದಾನ 50%, ಕನ್ವರ್ಜೆಂಟ್ ಕಾಸ್ಟಲ್ಲಿ 50% ಸೇರಿಸಿ ಮಾಡಬೇಕಾಗಿತ್ತು.
ಹಾ ಹಾ ಹ್ಮ್ ಹ್ಮ್
ಆಗ NMR generate ಆಗಿಲ್ಲ, ಹಾಗಾಗಿ ಅಂತ ಹೇಳ್ಬಿಟ್ಟು ವರ್ಕು ಡಿಲೇ ಆಗಿದೆ ಅಂತಂದ್ರು. ಆದರೂ ಕೂಡ ಅದು 100% ಏಜೆನ್ಸಿ ಒಪ್ಕೊಂಡ ಮೇಲೆ ಮಾಡಲೇಬೇಕಾಯ್ತು ಸರ್. ಅದನ್ನು ನಾವು ಆಗಿಂದಾಗಿ ಗಮನಕ್ಕೆ ತಂದಾಗ್ಯೂ ಕೂಡ ಇಲ್ಲಿವರೆಗೆ ಆಗಿರಲಿಲ್ಲ. ಈಗ ಇವತ್ತು ಅದರ ಗಳಿಗೆ ಕೂಡಿದೆ, ಈ ಸಂದರ್ಭದಲ್ಲಿ ಆಗುತ್ತೆ.
ಗಳಿಗೆ ಪ್ರತಿಭಟನೆ ಮಾಡಿ, ಉಪವಾಸ ಮಾಡಿ, ನಾಚಿಕೆ ಆಗ್ಬೇಕ್ರಿ ನಿಮ್ಗಳಿಗೆಲ್ಲ ಅಧಿಕಾರಿಗಳಿಗೆ.
ಹೌದು ಸರ್, ಪ್ರತಿಭಟನೆ ಅಂತ ಏನಿಲ್ಲ ಸರ್. ಇಲ್ಲ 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 ಇಲ್ಲ, ಅದನ್ನ 100%
ಅಲ್ಲ, ಒಂದು ಲೆಟರ್ ಪ್ರೋಸೆಸ್ ಮಾಡಕ್ ಎಷ್ಟು ದಿನ ಬೇಕು ನಿಮ್ಗಳಿಗೆ?
ಇಲ್ಲ ಇಲ್ಲ, ನಾವು 100% ಮಾಡಿದ್ದು ಸರ್, ಮಾಡಿದ್ದು.
ಎಷ್ಟ್ ದಿನ ಬೇಕು ಸರ್? ನೀವೇನ್ ಮಾಡ್ತೀರಿ ಸರ್? ಇಷ್ಟ ದಿನ ಏನ್ ಮಾಡಿದ್ರ?
ಇಲ್ಲ ಇಲ್ಲ, ಮಾಡಿದ್ದು 100%.
ನೀವು ಮಾಡೋ ಕೆಲಸ ನೀವು ಮಾಡಿದ್ರೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ರ ಮಕ್ಕಳು.
ಹೌದು, ಇಲ್ಲ ಇಲ್ಲ, 100% ಮಾಡಿದ್ದೀವಿ.
ಏನ್ ಮಾಡಿ ತೋರಿಸಿ.
ಇಲ್ಲ, ಲೆಟರ್ ಇಲ್ಲ, AW ಅವರಿಗೆ ಪತ್ರ ಬರ್ದಿದ್ದೀನಿ ಸರ್, ಬರ್ದಿದ್ದೀನಿ.
100% ಮಾಡಿದೀನಿ ಅಂತದಿಲ್ಲ, ಕೆಲಸ ಯಾಕಾಗಿಲ್ಲ? ಕೆಲಸ ಯಾಕಾಗಿಲ್ಲ? ಬರೀ ಬರೀತಾರೆ.
ಕೆಲಸ ಆಗ್ಬೇಕು ಸರಿ, ಆಯ್ತು ಆಯ್ತು ಆಯ್ತು, ಅಲ್ಲ ಆಗ್ಬೇಕು ಸರ್, ಕೆಲಸ ಆಗ್ಬೇಕು.
ನಾನು ಬರಿತೀನಿ ಸರ್, ನಾನು ಬರಿತೀನಿ ರೈಟಿಂಗ್ ಅಲ್ಲಿ. ಕಾರ್ಯಗತ ಆಗ್ಬೇಕಲ್ವಾ ಸರ್?
ಅದ್ರಲ್ಲಿ ನಮ್ದು ಏನು ರಾಜಿ ಇಲ್ಲ ಸರ್.
ಹಾ,
100% ಕೆಲಸ ಆಗ್ಬೇಕು. ಈಗಲೂ ಕೂಡ 100% ಮಾಡ್ಲಿ ಅಂತಲೇ ನಮ್ಮ ಸರ್.
ನಿಮ್ಮ ಕ್ಷೇತ್ರ ಸರ್ ಇದು.
ಹೌದು ಸರ್, ಕರೆಕ್ಟು, 100 ಸರ್.
ನೀವೆಲ್ಲ ಇವ್ರ ಋಣದಲ್ಲಿದ್ದೀರಾ. ಈ ತಂದೆ ತಾಯಿ ಮಕ್ಕಳು ಋಣದಲ್ಲಿದ್ದೀರಾ ನೀವು.
ಹೌದು,
ಅದನ್ನು ಮರಿಬಾರ್ದು ಅಧಿಕಾರಿಗಳು.
ಕರೆಕ್ಟ್ ಸರ್.
ಯಾಕಂದ್ರೆ ಇವರು ಕಟ್ಟುವ ತೆರಿಗೆ ಹಣದಲ್ಲಿ ನಿಮ್ಗೆ ಸಂಬಳ ರೂಪದಲ್ಲಿ ನಿಮ್ಗೆ ಬರ್ತಿದೆ ಅಂದ್ರೆ ನಿಮ್ಗಳನ್ನೆಲ್ಲ ಕೆಲ್ಸಕ್ಕೆ ಕೂಲಿಗೆ ಇಟ್ಕೊಂಡಿದ್ದಾರೆ ಸರ್.
ಎಲ್ಲ 100%
ನೀವೆಷ್ಟು ಸ್ವಾಮಿ ನಿಷ್ಠೆ, ಕರ್ತವ್ಯ ನಿಷ್ಠೆಯಿಂದ ಕೆಲಸ ಮಾಡಬೇಕು ಸರ್.
ಕರೆಕ್ಟ್ ಸರ್. ತಾವು ಹೇಳೋದನ್ನು 100% ಒಪ್ಕೊಂತ ಇದೀವಿ.
ಹಾ,
ಕೆಲಸ ಆಗ್ಬೇಕು, ಕೆಲಸ ಆಗದೆ ಪರಿಹಾರ ಇಲ್ಲಿ ಬರೀ ಸಬೂಬು ಹೇಳೋದು ಇಲ್ಲ ಇಲ್ಲ, 100% ಕೆಲಸನೇ ಮಾಡುತ್ತೆ, ಭಾಗ ಅದಿಲ್ಲ ಅಂತ ಅನ್ನಂಗೆ ಇಲ್ಲ.
ನೀವು ಆಗದೆ ಹೋದ್ರೆ ನೆಕ್ಸ್ಟ್ ಏನ್ ಮಾಡ್ತೀರಾ?
ಯಾವ್ದೇ ರೂಪದಲ್ಲಿ ಕೆಲಸ ಆಗ್ಬೇಕು, ಯಾವ್ದೇ ರೂಪ ಯಾವ್ದಾರಪ್ಪ ಅಂದ್ರೆ ಅನುದಾನ ಮುಂದೆ ಬರುತ್ತೋ ಇವತ್ತು ಬರುತ್ತೋ ಅಥವಾ ಇರೋದೇ ಇದೆಯೋ, ಒಟ್ಟಾರೆ ನಮ್ಮ ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮೂಲಭೂತವಾಗಿ ಶೌಚಾಲಯ 100% ಬೇಕಿದೆ, ಆಗ್ಲೇಬೇಕು.
ಯಾವ್ದೋ ರೂಪ ಅಂತ ಅನ್ಯ ಮಾರ್ಗ
ಈಗ ಅದಕ್ಕೋಸ್ಕರ ಇವತ್ತು AW ಅವ್ರನ್ನ ಎಲ್ಲರನ್ನೂ ಕೂಡ ಕರೆಸಿಸಿ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಕನ್ಸರ್ನ್ ಆಗ್ಲೇಬೇಕು ಅನ್ನೋದು ನಮ್ದು ಕೂಡ ಒತ್ತಾಯ ಈ ಸಂದರ್ಭದಲ್ಲಿ.
ಎಷ್ಟು ದಿನದಲ್ಲಿ ಮೇಡಮ್?
ಹಾಗಾಗಿ ಅವ್ರಿಗೀಗ
ನಾಳೆಯಿಂದನೇ ಶುರು ಮಾಡಿಸ್ತೀವಿ. ಎಷ್ಟು ಬೇಗ ಆಗುತ್ತೆ ಅಷ್ಟು ಬಿರಿನ್ ಮಾಡಿಸ್ತೀವಿ.
ಸರ್, ತಮ್ಮ ಹೆಸರು? ಗುರುಪ್ರಸಾದ್. ಏನ್ ವರ್ಕ್ ಸರ್ ನಿಮ್ದು? ಏನ್ ಡಿಪಾರ್ಟ್ಮೆಂಟ್? ಜೈ.
ಯಾರು ನಂಬ್ತಾರ ಸರ್ ನಿಮ್ಮನ್ ಜೈ ಅಂದ್ರೆ? ಒಂದು ID card ಇಲ್ಲ, ಏನಿಲ್ಲ ನೋಡಿ. ಅವ್ರು ಇರೋದು ನೋಡಿ ಯಾವ ತರ ಇದಾರೆ. ಇವ್ರದು ಇಲ್ಲ ID card, ಇವ್ರದು ಇಲ್ಲ, ಯಾರ್ದು ಇಲ್ಲ. ಅದ್ ನಿಮ್ ಶರ್ಟ್ ನೋಡಿ ಸರ್, ಶರ್ಟ್ ಬಟನ್ ಕರೆಕ್ಟ್ ಹಾಕೊಳ್ಳಿ ಸರ್.
ಅದೆಲ್ಲ ಸುಮ್ಮನೆ ಹೇಳಿ ಸರ್.
ಹೇಳಿ ಸರ್, ಮಾತಾಡಿ.
ಯಾರ್ ಜೈ ಅಂತಾರೆ ನಿಮ್ಮನ್ನ?
ಹೆಂಗ್ ಮಾಡ್ತೀರಾ? ಎಷ್ಟು ದಿನದಲ್ಲಿ ಮುಗಿಸ್ತೀರಾ? ಬೇರೆ ಆಪ್ಷನ್ ಇಲ್ಲ ಸರ್, ಬಿಡಿ, ಅದು ಕಂಫರ್ಟಬಲ್ ಇಲ್ಲ.
ಬಿಡಿ ಬಿಡಿ, ಕಂಫರ್ಟಬಲ್ ಆಗಲ್ಲ ಬಿಡಿ, ಆಯ್ತು ಆಯ್ತು. ಹೇಳಿ, ಎಷ್ಟು ದಿನದಲ್ಲಿ ಕೆಲಸ ಮುಗಿಸ್ತಾರೆ ಹೇಳಿ ಸರ್.
ಸರ್, ಇದು ನಮಗೆ 20 ಡೇಸ್ ಟೈಮ್.
20 ಡೇಸ್.
ಮತ್ತೆ
ನಾಳೆಯಿಂದ 20 ಡೇಸ್.
1 ವೀಕ್ ಟೈಮ್ ಸ್ಟಾರ್ಟ್ ಮಾಡ್ತೀವಿ, 20 ಡೇಸ್.
20 ಡೇಸ್ ಅಲ್ಲಿ. ಈಗ ನನಗೆ ಮತ್ತೆ ಅಲ್ಲೊಂದಿಷ್ಟು ಬಾತ್ರೂಮು ಇನ್ಕಂಪ್ಲೀಟ್ ಆಗಿದೆ. ಏನ್ರಿ ಜನರು ಹೇಸಿಗೆ ದುಡ್ಡ ತಿಂದ್ಬಿಟ್ಟು ಜೀವನ ಮಾಡ್ಬೇಕಾ ಗುತ್ತಿಗೆದಾರರು? ನಾಚಿಕೆ ಆಗ್ಬೇಕು. ಅಲ್ಲಿ ನೋಡಿ, ಒಂದ್ ಆರೋ ನಾಲ್ಕು ಬಾತ್ರೂಮ್ಗಳು ಇನ್ಕಂಪ್ಲೀಟ್ ಆಗಿದೆ ಅಂತಂದ್ರೆ ಕೇಳಿದ್ರೆ ನಾನಲ್ಲ ನಾನಲ್ಲ ಅಂತಾರೆ. ಯಾರು ನೋಡಿಕೊಂಡೋಗ್ಬೇಕಣ್ಣ ನಾವು? ನೀವಲ್ಲ ನೀವಲ್ಲ, ನಾವ್ ಯಾರು ನೋಡಿಕೊಂಡೋಗ್ಬೇಕು? ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಬೇಕು ಸರ್. ಆಮೇಲೆ ಬಿಲ್ ಆಗಿದೆಯೋ ಆಗಿಲ್ವೋ, ತಿಂದಿರ್ತಾರೆ ಕಳ್ಳರು, ವಿತೌಟ್ ಕೆಲಸ ಮಾಡದೆ ತಿಂದ್ಬಿಟ್ಟಿರ್ತಾರೆ, ಲೂಟಿ ಮಾಡ್ಬಿಟ್ಟಿರ್ತಾರೆ.
ನಿಮಿಷ ದಯಮಾಡಿ, 17-18 ಸಾಲಲ್ಲಿ ಆಗಿರೋದು ಎಷ್ಟು 6 ಬಾತ್ರೂಮ್ ಆಗಿದೆಯಲ್ಲ, ಅದು
ಫುಲ್ ಸ್ಟೇಟ್ಮೆಂಟ್ ಬೇಕು.
ನಮ್ಗೆ ಆ ಸ್ಟೇಟ್ಮೆಂಟ್ ಬೇಕು.
ಫುಲ್ ಸ್ಟೇಟ್ಮೆಂಟ್
ಆ ಸ್ಟೇಟ್ಮೆಂಟ್ ಕೊಡಿ. ಮತ್ತೆ ಇದನ್ನ ಎಷ್ಟು ಬೇಗ ಮುಗಿಸ್ತೀರೋ ಅಷ್ಟು ಬೇಗ ಒಳ್ಳೇದು ಸರ್. ಇಲ್ಲ ಅಂದ್ರೆ ನಾವು ಈ ಶಾಲೆ ಪರವಾಗಿ, ಈ ಗ್ರಾಮಸ್ಥರ ಪರವಾಗಿ ನಿಮ್ಮ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಬರೀ ಸತ್ಯಾಗ್ರಹ ಅಲ್ಲ, ಬರೀ ಸತ್ಯಾಗ್ರಹ ಅಲ್ಲ ಮೇಡಮ್, ಮಕ್ಕಳು ಸಹ ಸೇರಿ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ.
ಇನ್ಕ್ಲೂಡಿಂಗ್ ಮಕ್ಕಳು ಸೇರಿ,
ಏನು ಎಷ್ಟು ದಿನ ಟೈಮ್ ತಂದಿದ್ದೀರಾ ಸರ್?
ಅಂದ್ರೆ ಇವತ್ತು 3, 23ಕ್ಕೆ ರೆಡಿ ಆಗುತ್ತೆ.
ನಾಳೆಯಿಂದ 20 ದಿನ ಲೆಕ್ಕ, 20 ದಿನದಲ್ಲಿ
ಸರ್, ಒಂದು ವಾರದೊಳಗೆ ಪ್ರಾರಂಭ ಮಾಡಿಸ್ಕೊಡ್ತೀವಿ.
ಒಂದು ವಾರದೊಳಗೆ ಪ್ರಾರಂಭ. ಒಟ್ಟು ಟೋಟಲ್ 20 ದಿನ ಟೈಮ್ ತಗೊಂಡಿದ್ದೀರಾ. ಆಯ್ತು, ಒಪ್ಕೆನಾ ನಿಮ್ಗೆ?
ನವೀನ್, ಏನ್ರಮ್ಮ, ಎಲ್ಲ ಒಪ್ಪಿಗೆನ್ರಮ್ಮ ನಿಮ್ಗೆ?
ಇನ್ನ ಬೇರೆ ವಿಚಾರ
ಸರ್, ನಮ್ಗೆ 20 ದಿನದೊಳಗೆ ಆಗ್ಬೇಕು.
ಮಾಡಿಸ್ತೀವಿ.
ಅದ್ರ ಮೇಲೆ ಆಗ್ಲಿಲ್ಲ ಅಂದ್ರೆ ನಾವೇ
ನಾವು ಕಾಂಟ್ಯಾಕ್ಟ್ ಮಾಡಿ ನೀವು, ನಾವು ಮಾಡಿಸ್ತೀವಿ.
ಶ್ರೀನಿವಾಸ್ ಅವರೇ, ದಯಮಾಡಿ ನೀವು ಹೇಳ್ಬೇಡಿ. ಅವ್ರು ಹೇಳ್ಬೇಕು. ಅವ್ರು ಹೇಳ್ಬೇಕು, ಇಲಾಖೆ ಅಧಿಕಾರಿಗಳು.
ಮತ್ತೆ ಯಾರು ಇದು SDMC ಅಧ್ಯಕ್ಷ?
ಮೇಡಮ್, ಆಮೇಲೆ ದಯಮಾಡಿ ಹೇಳ್ತೀನಿ, ಸಾರ್ವಜನಿಕವಾಗಿ ನಿಮ್ಮ ಇಲಾಖೆಗೆ ಬಂದ್ರೆ ಸ್ಪಂದಿಸಬೇಕು. ಯಾರೇ ಬರ್ಲಿ ಸ್ಪಂದಿಸಬೇಕು. ಈಗ ಆರ್ಕೆ ಉತ್ತರ ಕೊಡೋದು, ಗೌರ್ಮೆಂಟ್ ಸಿಮ್ ಕೊಡೋದು ಸಾರ್ವಜನಿಕರ ಅನುಕೂಲಕ್ಕೋಸ್ಕರ, ಅದನ್ನ ಯೂಸ್ ಮಾಡಲೇಬೇಕು. ನೀವು ಪಬ್ಲಿಕ್ ಸರ್ವೆಂಟ್ ಆದವರು ಸಾರ್ವಜನಿಕರು ಯಾರೇ ಫೋನ್ ಮಾಡಿದ್ರು ತೆಗಿಬೇಕು. ನಾವು ನಮ್ ದಿನನಿತ್ಯ 1000 ಕಾಲ್ ಮಾಡ್ತೀವಿ. ಕೆಲವರು ಎಲ್ಲಾರ್ದು not reachable ಮಾಡಿರ್ತಾರೆ, ಸ್ವಿಚ್ ಆಫ್ ಮಾಡಿರ್ತಾರೆ. ಅದು ನಮಗೆ ಸ್ವಂತ ಅನುಭವ ಅಥವಾ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ. ಈಗ 10 ವರ್ಷದಿಂದ 15 ವರ್ಷದ ಹೋರಾಟಗಳಲ್ಲಿ ಇದು ಸಾರ್ವಜನಿಕವಾಗಿ ಆಗ್ಬಿಟ್ಟಿದೆ. ದಯಮಾಡಿ ಯಾರೇ ಫೋನ್ ಮಾಡಿದ್ರು ಫೋನ್ ಕಾಲ್ ತೆಗಿಬೇಕು, ಸಂಬಂಧಪಟ್ಟವರಿಗೆ ರೆಸ್ಪಾನ್ಸ್ ಮಾಡಬೇಕು. ಇದು ನಿಮ್ಮ ಜವಾಬ್ದಾರಿ.
ಓವರ್ ಆಲ್ ನಾನು ಹೇಳ್ತಾ ಇದ್ದೀನಿ, 20 ದಿನ ಬನ್ನಿ ಅಮ್ಮ, ಬನ್ನಿ.
ಬನ್ನಿ ಬನ್ನಿ ಬಡ್ರ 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 ನಿಂತ್ಕೊಳ್ರ.
ಮಕ್ಕಳು ಶೌಚಾಲಯಕ್ಕೋಸ್ಕರ ಏನ್ರಿ ಇದು? ಶೌಚಾಲಯ ಮಾಡಿಸ್ಕೊಡಿ, ನಮಗೆ ಬೇರೆ ಬೇರೆ ಬೇಡ, ದುಡ್ಡು ಬೇಡ, ಹಣ ಬೇಡ, ಆಸ್ತಿ ಬೇಡ, ಅಂತಸ್ತು ಬೇಡ ಕೇಳ್ತಿಲ್ಲ. ಹೆಣ್ಣು ಮಕ್ಕಳು ಶೌಚಾಲಯ ಕೇಳ್ತಾವ್ರೆ ಅಂತಂದ್ರೆ ನಾಚಿಕೆ ಆಗ್ಬೇಕ್ರಿ ಇವ್ರಿಗೆ, ನಾಚಿಕೆ ಕೆಟ್ಟವ್ರಿಗೆ. ಅಸಹ್ಯ ಅನಿಸ್ತದೆ, ಚೀ ತೂ ಅಂತ ಉಗಿಬೇಕು ಅನಿಸ್ತದೆ. ಒಂದು ವಾರ ಟೈಮ್ ತಗೊಂಡಿದ್ದಾರೆ SDMC ಅಧ್ಯಕ್ಷರು. ತಮ್ಮ ಹೆಸರು?
ಮಂಜುನಾಥ್ ಟೀಲರ್.
ಮಂಜುನಾಥ್. ಒಂದು ವಾರ, ಅದು 20 ದಿನ ಟೈಮ್ ತಗೊಂಡಿದ್ದಾರೆ. ಏನ್ ಹೇಳ್ತೀರಾ ಕೀರ್ತಿ?
ಸೊ ನನಗೆ ನಂಬಿಕೆ ಇಲ್ಲ ಸರ್. ಯಾಕಂದ್ರೆ 20 ದಿವಸದೊಳಗೆ ಮುಗಿಸಿದ್ರೆ ಓಕೆ. ಇಲ್ಲಿ ಗಂಟ ಅಲ್ದು ಅಲ್ದು ಸಾಕಾಗಿದೆ. ಅಲ್ಲಿ ಎಲ್ಲ ಕಡೆ ಎಲ್ಲಿ ಹುಡುಕಿ ಫೈಲ್ ಹುಡುಕಿ ನಿಮ್ಗೆ ನೋಡಿದ್ರೆ ಫೈಲ್ಗಳನ್ನ ಎಷ್ಟು ಕರೆಕ್ಟ್ ಆಗಿದೆ ಅಂತೇಳಿ. ಆದ್ರೆ ಅಷ್ಟರೊಳಗಡೆ ಮುಗಿಸ್ಬೇಕು. ಇನ್ನು 20 ದಿನದೊಳಗೆ ಕೆಲಸ ಮುಗಿಲಿಲ್ಲ ಅಂತಂದ್ರೆ ದೊಡ್ಡ ಹೋರಾಟನೇ ಆಗುತ್ತೆ ಸರ್ ಇದು.
ಆಯ್ತು, ಮುಖ್ಯ ಶಿಕ್ಷಕರು ಹೆಡ್ ಮಾಸ್ಟರ್ ಬನ್ನಿ ಸರ್.
ಮಕ್ಕಳಿಗೆ ನ್ಯಾಯ ಬೇಕು.
ಇದು ನೋ ಡೌಟ್, ಯಾವುದೇ ಅನುಮಾನ ಇಲ್ಲ. ಈ ಶಾಲೆಗೆ ಇದು ಇತಿಹಾಸ ಇದೆ. ತುಯಿಲಹಳ್ಳಿ ಶಾಲೆ ಅಂದ್ರೆ ಇನ್ನೇನು 96 ವರ್ಷ, ಇನ್ನು 4-5 ವರ್ಷ ಹೋದ್ರೆ ಶತಮಾನೋತ್ಸವವನ್ನು ನಾವು ಭರ್ಜರಿಯಾಗಿ ಆಚರಿಸಬೇಕು ಅಂತ ನಮ್ಗೇನೋ ಆಕಾಂಕ್ಷೆ, ಆಸೆ ಏನೇನೋ ಇತ್ತು.
10 ದಿನದಲ್ಲಿ
ಯಾವ ತರ ಆಸೆ ಮಾಡ್ತೀವಿ ಅಂತ ತೀರ್ಸ್ಕತೀವಿ ಅಂದ್ರೆ ಬೀಗ ಹಾಕ್ಬಿಟ್ಟು ತೀರ್ಸ್ಕತೀವಿ ಶೌಚಾಲಯಕ್ಕೋಸ್ಕರ.
ಬನ್ರಿ,
ಬನ್ನಿ, ಯಾರು ಬನ್ನಿ ಹೆಡ್ ಮಾಸ್ಟರ್.
ಬನ್ನಿ ಬನ್ನಿ ಬನ್ನಿ. 20 ದಿನದಲ್ಲಿ ಕಾಮಗಾರಿನ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ನಿಮ್ ಮುಂದೆ ಒಪ್ಕೊಂಡಿದ್ದಾರೆ, ಆಯ್ತಾ? ನಾಳೆ ದಿನ ಏನೋ ಸಮಸ್ಯೆ ಆಯ್ತು ಅಂದಾಗ ನಾವು ನಿಮ್ ಎಲ್ಲ ಬೆಂಬಲವಾಗಿ ನಿಂತಿರ್ತೀವಿ. ಇಡೀ ಮಕ್ಕಳು ಸಮೇತ ಜಿಲ್ಲಾ ಪಂಚಾಯತಿ CO office ಮುಂದೆ ಪ್ರತಿಭಟನೆ ಮಾಡಕ್ ನಾವು ರೆಡಿ ಇರ್ತೀವಿ.
ಮೇಡಮ್,
ಏನ್ರಿ ಗುರು ಅವ್ರೆ, ಓಕೆನಾ ಮೇಡಮ್?
ನಮ್ಗೆ ಒಟ್ಟಾರೆ ಶಾಲಾ ಮಕ್ಳಿಗೆ ಒಳ್ಳೇದಾಗಬೇಕು ಸರ್ ಅಷ್ಟೇ.
ಓಕೆನಾ ಸರ್?
ಮೇಡಮ್, ನಾನೊಂದ್ಸಲ ಇನ್ನೂ ಒಂದ್ ಮಾತು ಹೇಳ್ತಾ ಇದೀನಿ.
ಆಯ್ತು ಸರ್, ಆಗ್ಬೇಕು ಆಗ್ಬೇಕು.
ಯಾರೇ ಸಾರ್ವಜನಿಕರು ಫೋನ್ ಎತ್ತಲಿ, ಲಕ್ಷಾಂತರ ರೂಪಾಯಿ ತಮ್ಮ ಸಂಬಳ ತಾತೀರಾ,
ಏನ್ರಮ್ಮ ಓಕೆನಾ? ಏನ್ರ ಪಾಪ
ಲಕ್ಷಾಂತರ ರೂಪಾಯಿ ಸಂಬಳ ತಾತೀರಾ, ಅಟ್ಲೀಸ್ಟ್ ಫೋನ್ ರಿಸೀವ್ ಮಾಡೋದ್ ಕಲ್ತ್ಕೊಳ್ಳಿ. 10-11 ಗಂಟೆ ರಾತ್ರಿ ಫೋನ್ ಮಾಡ್ರೆ ಫೋನ್ ರಿಸೀವ್ ಮಾಡ್ತಾರೆ. ಜೆಂಟ್ಲ್ ಮ್ಯಾನ್, ಬರೀ ಅಧಿಕಾರಿ ಅಲ್ಲ, ಜೆಂಟ್ಲ್ ಮ್ಯಾನ್.
ನನಗ್ ಬಂದಿರೋ ನಾನು ಅಟೆಂಡ್ ಮಾಡಿದ್ದೀನಿ.
ಎಷ್ಟು ದಿನ ನಿಮಗೆ ಫೋನ್ ಮಾಡಿದ್ರಿ ಸರ್? 11 ಗಂಟೆ 11:30 ರಾತ್ರಿ ನಾನು ನಿಮಗೆ ಫೋನ್ ಮಾಡಿದ್ದೀನಿ, ಫೋನ್ ರಿಸೀವ್ ಮಾಡಿದ್ರೆ ಇಲ್ವಾ ಸರ್?
ರಿಸೀವ್ ಮಾಡಲೇಬೇಕು, ಮಾಡ್ತೀವಿ.
ಅಧಿಕಾರಿಗಳು ಅಲ್ವಾ ಸರ್? ನಿಮ್ಮ ಜವಾಬ್ದಾರಿ, ನಿಮ್ ಕರ್ತವ್ಯ ಮಾಡ್ಲೇಬೇಕು, ಅದನ್ನ ಬೆಳೆಸ್ಕೊಳ್ಳಿ ಮೇಡಮ್. ಸೊ ಇಷ್ಟು ಇವತ್ತೇನಿದೆ ಸಂಬಂಧಪಟ್ಟರು ಪಾಪ ನನ್ಗಂತೂ ಸಂಕಟ ಆಯ್ತದೆ. ಏನು ನಾವ್ಯಾವ್ದೋ ಮೇಲ್ನೋಟಕ್ಕೋ ಮೇಲ್ ಮಾತ್ಕೋ ಏನೋ ಮಾತಾಡ್ತಿಲ್ಲ. ಯಾಕೆಂದ್ರೆ ನಾವು ಕೆಲವೊಂದು ಪ್ರತಿಭಟನೆ ಮಾಡಿ ಉಪವಾಸ ಸತ್ಯಾಗ್ರಹ ಮಾಡಿ ನ್ಯಾಯ ಪಡ್ಕೊಂಡಿದ್ದೆ, ರೀಸೆಂಟ್ ಆಗಿ ಪಡ್ಕೊಂಡಿದ್ದೀವಿ, ಆ ಕೆಲಸನೂ ಮಾಡಿದೀವಿ. ತುಂಬಾ ನೋವಾಗ್ತಿದೆ. ದಯವಿಟ್ಟು ಇವತ್ತೇನು ಅಧಿಕಾರಿಗಳು ಮಾತಾಡಿದ್ದಾರೆ, ಒಂದು 20 ದಿನ ಟೈಮ್ ತಗೊಂಡಿದ್ದಾರೆ. ನಿಮ್ಗೆಲ್ಲರಿಗೂ ಒಪ್ಪಿಗೆ ಇದೆ ಅನ್ಕೊಂಡಿದೀನಿ. ಒಪ್ಪಿಗೆ ಇದೆಯಾ?
ಮಕ್ಕಳ ಎಲ್ರಿಗೂ ಓಕೆನಾ? ಎಲ್ಲ ಓಕೆನಾ? ಮುಂದೆ ಆಗ್ಲಿಲ್ಲ ಅಂದ್ರೆ ನಿಮ್ಮ ಸಮ್ಮುಖದಲ್ಲಿ ಜಿಲ್ಲಾ ಪಂಚಾಯತಿ ಮುಂದೆ, CO office ಮುಂದೆ ಧರಣಿ ಮಾಡೋಣ. ಓಕೆನಾ? ಓಕೆ.
ಇದು.
ಮಾಡಲ್ಲ, ಡೈರೆಕ್ಟ್ ಕರ್ಕೊಂಡೋಗಿ ಅಲ್ಲೇ ಮಾಡಿಸ್ತೀನಿ.
ಅಲ್ಲೇ ಮಾಡ್ಸೋದು, ಅಲ್ಲೇ ಮಾಡ್ಸೋದು.
ಓವರ್ ಆಲ್ ಇಷ್ಟೇ.
ನಾನು ಅದನ್ನೇ ಹೇಳಿದ್ದು.
ಇವತ್ತು ಏನಿದೆ ಸುಖಾಂತ್ಯ ಆಗಲಿ.
ಇವತ್ತು ಮಕ್ಕಳ ಆಯೋಗ ಕಮಿಷನರ್ಗೆ ನಾನು ಮಾತಾಡ್ತೀನಿ. ಆಗ್ಬೋದಾ? ಆಗ್ಬೋದಾ?
20 ದಿವಸ ಆಗ್ಲಿಲ್ಲ ಅಂದ್ರೆ ನಾವ್
21ನೇ ದಿನಕ್ಕೆ ನಾವೇ ಬರ್ತೀವಿ.
ಬೀಗ ಹಾಕ್ತಿವಿ. ಬೀಗ ಹಾಕಿ ನಾವು ಈ ಕ್ವಶನ್ ಕೇಳಿದ್ರೆ ಆಮೇಲೆ ವಾದ ಮಾಡ್ತೀವಿ. ಇವತ್ತು ಹೇಳೋದು ಅದೇ ಮಾತು. 20 ದಿವಸ ಕಳೆದ್ರೆ ಬೀಗನೇ ಹಾಕೋದು.
20 ದಿನ ಟೈಮ್ ತಗೊಂಡಿದ್ದಾರೆ. ಇವತ್ತ 3ನೇ ತಾರೀಕು. ಇವತ್ತು ಒಂದ್ ನಿಮಿಷ ಸರ್. ಇವತ್ತ 3ನೇ ತಾರೀಕು, 23ನೇ ತಾರೀಕು ಅಷ್ಟೊತ್ತು ಜನವರಿ 23, 2025.
February 20.
February, ಸಾರಿ, ಫೆಬ್ರವರಿ 3.
20.
ಇನ್ನ ಮಾರ್ಚ್
ಅಲ್ಲ, ಫೆಬ್ರವರಿ 23.
ಫೆಬ್ರವರಿ 23ಕ್ಕೆ, ಫೆಬ್ರವರಿ 23ಕ್ಕೆ ಶೌಚಾಲಯ ಕಂಪ್ಲೀಟ್ ಆಗಬೇಕು. ಇಲ್ಲಾಂದ್ರೆ ಮೇಡಮ್, ಫೆಬ್ರವರಿ 24ನೇ ತಾರೀಕು ನಿಮ್ಮ ಕಚೇರಿ ಮುಂದೆ ನಾವು ಇಡೀ ಮಕ್ಕಳು, ಇಡೀ ಪೋಷಕರ ಸಮೇತ ಬಂದು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಅದಕ್ಕೆ ದಯವಿಟ್ಟು ಆಸ್ಪದ ಮಾಡ್ಕೊಳ್ಬೇಡಿ. ದಯವಿಟ್ಟು ಅಂತ ಏನು ನಿಮ್ಮ ಹತ್ರ ಏನೋ ಕೇಳ್ಕೊಳ್ಳೋ ನೆಸೆಸಿಟಿನೇ ಇಲ್ಲ. ಯಾಕೆಂದ್ರೆ you are unfit. ಉಪಯೋಗಕ್ಕೆ ಕೆಲ್ಸಕ್ಕೆ ಬಾರ್ದಂತ ಅಧಿಕಾರಿಗಳು ನೀವು. ಯಾಕಂದ್ರೆ ತಾಲೂಕಿನ ಯಾವುದೋ ಒಂದು ಮೂಲೆಯಲ್ಲಿದೆ ತುಯಿಲಹಳ್ಳಿ ಒಂದು ಗ್ರಾಮ, ಕಣ್ಣೆತ್ತು ಸಹ ನೋಡಲ್ಲ ನೀವು, ಕಣ್ಣೆತ್ತು ಸಹ ನೋಡಲ್ಲ ಅಂತ ಅಧಿಕಾರಿಗಳಿದ್ದೀರಾ.
ಮೇಡಮ್, ನಾವ್ ಹೇಳ್ತೀವಿ ಅನ್ನೋದಲ್ಲ,
ಒಳ್ಳೆ ಗುಣಗಳನ್ನ, ಸೌಜನ್ಯಗಳನ್ನ ಬೆಳೆಸ್ಕೊಳ್ಳಿ ಇಷ್ಟ ಹೇಳ್ತಾ, ಎಲ್ಲರೂ ಒಪ್ಪಿಗೆ ಮೇರೆಗೆ ಗ್ರಾಮಸ್ಥರು, ಪೋಷಕರು ಮತ್ತೆ SDMC ಅಧ್ಯಕ್ಷರು ಮತ್ತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸೋಮಶೇಖರ್ ಅವರ ಸಮ್ಮುಖದಲ್ಲಿ ನಾವು ಒಪ್ಪಿಗೆ ಕೊಟ್ಟಿದ್ದಾರೆ ಅಧಿಕಾರಿಗಳು. ಸೊ ಇಷ್ಟ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಹೈಸ್ಕೂಲ್ ಇದು ಬಾರಿ ಇದಿಲ್ಲ.
ಎಂಡ್ ಮಾಡಿ.
ಹೈಸ್ಕೂಲಲ್ಲಿ ವಯಸ್ಸಾದ ಹೆಣ್ಮಕ್ಳು.
ಮಾಡ್ಬೇಕು ಸರ್.